Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಯುಧ ಪೂಜೆಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಆಯುಧಗಳ ಪೂಜೆ ಆಗಿರ್ಬೋದು, ಅಥವಾ ಮನೆಯಲ್ಲಿರ್ತಕ್ಕಂಥ ಎಲ್ಲ ಉಪಕರಣಗಳಾಗಿರ್ಬೋದು, ವಾಹನಗಳ ಪೂಜೆ ಆಗಿರ್ಬೋದು, ಅಂಗಡಿ ಮುಂಗಟ್ಟುಗಳ ಪೂಜೆ ಆಗಿರ್ಬೋದು, ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆಯುಧ ಪೂಜೆ ಅಂತಂದರೆ ಎಲ್ಲ ಉಪಕರಣ ಮನೆಗಳಲ್ಲಿ ಏನೇನಿದೆಯೋ, ಅಂದರೆ ಗ್ಯಾಸ್ ಸ್ಟವ್ ಆಗಿರ್ಬೋದು, TV, fridge, mixie, washing machine, ಕಿಟಕಿ, ಬಾಗಿಲು ಎಲ್ಲದನ್ನು ಕೂಡ ಒರೆಸಿ ತಯಾರು ಮಾಡಿ ಇಟ್ಕೋಬೇಕು. ಆಯುಧ ಪೂಜೆ ದಿನ ಬೆಳಗ್ಗೆ ಎದ್ದು ಎಲ್ಲ ಉಪಕರಣಗಳಿಗೆ ವಿಭೂತಿಯನ್ನು ಇಟ್ಟು, ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಹೂವನ್ನು ಕೂಡ ಇಡಬೇಕಾಗತ್ತೆ. ಜೊತೆಗೆ ಉಪಕರಣಗಳು ಮಾತ್ರ ಅಲ್ಲದೆ ನಾವು ಪ್ರತಿನಿತ್ಯ ಬಳಸುವಂಥ ಎಲ್ಲ ಆಯುಧಗಳು, ಕತ್ರಿ, ಚಾಕು, ಸ್ಕ್ರೂ ಡ್ರೈವರು, ಮಚ್ಚು, ಕುಡ್ಲು, ತುರಿಯೋ ಮಣೆ ಎಲ್ಲದಕ್ಕೂ ಕೂಡ ನೀಟಾಗಿ ಒರೆಸಿ ಅರ್ಶಿನ ಕುಂಕುಮವನ್ನು ಇಡಬೇಕಾಗತ್ತೆ. ಹಾಗೆ ನಿಮ್ಮ ವಾಹನಗಳಿಗೂ ಕೂಡ ನೀಟಾಗಿ ತೊಳೆದು ಹೂವಿನ ಹಾರವನ್ನು ಹಾಕಿ ವಿಭೂತಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ತಯಾರು ಮಾಡ್ಕೋಬೇಕು. ಜೊತೆಗೆ ನಿಮ್ಮ ಕೆಲಸಕ್ಕೆ ಅನುಕೂಲವಾಗಿರುವಂಥ ಕೆಲವು ಉಪಕರಣಗಳಿರುತ್ತಲ್ಲ, ಆ ಉಪಕರಣಗಳಿಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕು. ಲ್ಯಾಪ್ಟಾಪ್ ಆಗಿರ್ಬೋದು, ಟ್ರೈಪಾಡು, ಕ್ಯಾಮ್ರಾ, ಪ್ರತಿಯೊಂದು ನೀವು ಏನು ಉಪಯೋಗಿಸ್ತೀರೋ ಎಲ್ಲದನ್ನು ಕೂಡ ಅವತ್ತಿನ ದಿವಸ ಪೂಜೆ ಮಾಡಬೇಕಾಗತ್ತೆ. ಇನ್ನು ಮಷೀನ್ಗಳು ಅಂದರೆ ಮನೆಯಲ್ಲಿ ಬಟ್ಟೆ ಹೊಲಿಯೋ ಮೆಷಿನ್ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಮೆಷಿನ್ಗಳಿರುತ್ತೆ ಅಂಗಡಿಗಳಲ್ಲಿ, ಅವುಗಳನ್ನೂ ಕೂಡ ಅವತ್ತಿನ ದಿವಸ ಪೂಜೆ ಮಾಡಬೇಕು. ಜೊತೆಗೆ ದೇವರ ಪೂಜೆ ಮಾಡೋದು ಕೂಡ ಬಹಳನೇ ಮುಖ್ಯ. ನವರಾತ್ರಿಯ ಕೊನೆಯ ದಿವಸ ಆಯುಧ ಪೂಜೆ, ಅದರ ಮಾರನೇ ದಿವಸ ವಿಜಯದಶಮಿ ಆಗಿರುತ್ತೆ, ಅವತ್ತಿನ ದಿವಸನೂ ಕೂಡ ಪೂಜೆ ಮಾಡಬೇಕು. ಮಹಾನವಮಿ ಆಯುಧ ಪೂಜೆ ದಿವಸ ದೇವರ ಪೂಜೆಯನ್ನು ಮಾಡಿ, ಹಾಗೆ ನೀವು ಏನೇನು ಮನೆಯಲ್ಲಿ ಆಯುಧಗಳು ಜೊತೆಗೆ ಉಪಕರಣಗಳು, ವಾಹನಗಳು ಇರುತ್ತೋ ಅದೆಲ್ಲದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ವಿಶೇಷವಾಗಿ ಅವತ್ತಿನ ದಿವಸ ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಹೊಸ್ತಿಲಿನ ಹತ್ರ ನಿಂಬೆಹಣ್ಣನ್ನು ಕಟ್ ಮಾಡಿ ಎರಡು ಅಂದರೆ ಬಲಭಾಗ ಎಡಭಾಗಕ್ಕೆ ಅರ್ಶಿನ ಕುಂಕುಮವನ್ನು ಇಟ್ಟು ಇಡಬೇಕು. ಜೊತೆಗೆ ಹೊಸ್ತಿಲಿಗೆ ಅಂದರೆ ನಮ್ಮ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಕರ್ಪೂರವನ್ನು ಹಚ್ಕೊಂಡು ದೃಷ್ಟಿಯನ್ನು ನೀವಳಿಸಿ ತೆಗಿಬೇಕು. ಅಥವಾ ಬೂದುಗುಂಬಳಕಾಯಿಗೆ ಅರ್ಶಿಣವನ್ನು ಹಚ್ಚಿ ಕುಂಕುಮವನ್ನು ಇಟ್ಟು ಅದನ್ನು ಕೂಡ ನೀವು ಮನೆಗೆ ಕಟ್ಟಬಹುದು ಆಯುಧ ಪೂಜೆ ದಿವಸ. ಇನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮನೆಗೆ, ಅಂಗಡಿಗೆ ಅಥವಾ ವಾಹನಗಳಿಗೆ ಮೆಣಸಿನಕಾಯಿ ಹಾಗೆ ನಿಂಬೆಹಣ್ಣನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ದೃಷ್ಟಿ ತೆಗಿಬೋದು, ಯಾವ ರೀತಿ ವಾಹನಗಳಿಗೆ ಅಥವಾ ಅಂಗಡಿ ಮನೆಗಳಿಗೆ ಕಟ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ನೀವು ನೋಡ್ಬೋದು. ದೇವ್ರಿಗೆ ಧೂಪ ಮಾಡಿದ ನಂತರ ಎಲ್ಲ ಉಪಕರಣಗಳಿಗೆ, ಆಯುಧಗಳಿಗೆ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸ್ಬೇಕು. ಇನ್ನು ಮನೆಯಲ್ಲಿ ಮುಖ್ಯವಾಗಿ ಮೀಟ್ರ್ ಬಾಕ್ಸ್ ಇರುತ್ತಲ್ಲ, ಅಲ್ಲಿಗೂ ಕೂಡ ಪೂಜೆ ಮಾಡಬೇಕಾಗತ್ತೆ.
ಇನ್ನು ಆಯುಧಗಳೆಲ್ಲ ಇಟ್ಟು ಪೂಜೆ ಮಾಡಿರ್ತಾರಲ್ಲ, ಅಲ್ಲೆಲ್ಲ ತಾಂಬೂಲವನ್ನು ಇಡಬೇಕು, ಹಣ್ಣನ್ನು ಕೂಡ ಇಡಬೇಕಾಗತ್ತೆ, ಅಥವಾ ಪುರಿಯನ್ನು ಕಡಲೆ ಸಕ್ಕರೆಯನ್ನು ಇಡಬೇಕು ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಅಂಗಡಿಗಳು, ಮೆಷಿನ್ಗಳು ಪೂಜೆ ಮಾಡೋರು ಸ್ವೀಟನ್ನು ಅಥವಾ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನಿಮಗೆ ಏನು ಕೊಡಬೇಕು ಅಂತ ಅನಿಸುತ್ತೆ ಎಲ್ರಿಗೂ ಅದನ್ನು ಕೊಡ್ಬೋದು. ಧೂಪ ಆದ ನಂತರ ಕಾಯಿ ಒಡೆದು ಹಾಗೆ ನೀವು ತಾಂಬೂಲ ಇಟ್ಟಿರ್ತೀರಲ್ಲ, ಬಾಳೆಹಣ್ಣು, ವೀಳ್ಯದೆಲೆ, ಅದರ ತೊಟ್ಟನ್ನು ಮುರಿದು ಅನಂತರ ಮಂಗಳಾರತಿ ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಎಲ್ಲ ಕಡೆಗೂ, ಅಂದರೆ ದೇವ್ರಿಗೆ ಮತ್ತು ಆಯುಧಗಳಿಗೆ, ಮನೇಲಿರ್ತಕ್ಕಂಥ ಎಲ್ಲ ಉಪಕರಣಗಳಿಗೆ, ಅಂದರೆ TV, fridge, washing machine, mixie ಎಲ್ಲದಕ್ಕೂ ಕೂಡ ಆರತಿಯನ್ನು ಮಾಡಿ ನಿಂಬೆಹಣ್ಣಿಂದ ಎಲ್ಲ ಆಯುಧಗಳಿಗೆ ದೃಷ್ಟಿಯನ್ನು ನಿವಾಳಿಸ್ಬೇಕು. ಇನ್ನು ಆಯುಧ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು ಅಂದರೆ ಆಯುಧಗಳ ಪೂಜೆ ಆಗಿರ್ಬೋದು, ವಾಹನಗಳ ಪೂಜೆ ಆಗಿರ್ಬೋದು, ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ವಿಡಿಯೋನ ಚೆಕ್ ಮಾಡಿ. ಮನೆ ಒಳಗಡೆ ಎಲ್ಲ ಪೂಜೆ ಆದ ನಂತರ ಹೊಸ್ತಿಲು ತುಳಸಿ ಹತ್ರನೂ ಕೂಡ ಪೂಜೆ ಮಾಡಿ ಇವಾಗ ನಿಂಬೆ ಹಣ್ಣನ್ನು ನಿವಾಳಿಸ್ತಾ ಇದ್ದೀವಿ. ಆಯುಧ ಪೂಜೆಯಲ್ಲಿ ದೃಷ್ಟಿಯನ್ನು ನಿವಾಳಿಸೋದು ಬಹಳನೇ ವಿಶೇಷ ಆಚರಣೆ. ಕೆಲವೊಬ್ಬರು ನಿಂಬೆಹಣ್ಣಿಂದ ದೃಷ್ಟಿ ತೆಗೆದ್ರೆ, ಕೆಲವರು ಬೂದುಗುಂಬಳಕಾಯಿಂದ ದೃಷ್ಟಿ ತೆಗಿತಾರೆ, ಇನ್ನು ಕೆಲವರು ನಾನ್ ವೆಜ್ಜನ್ನು ಕೂಡ ಬಲಿ ಕೊಟ್ಟು ಪೂಜೆಯನ್ನು ಮಾಡ್ತಾರೆ. ಅವರವರ ಪದ್ಧತಿಗೆ ಅನುಸಾರವಾಗಿ ಅವರು ಮಾಡ್ಬೋದು. ಇನ್ನು ದೃಷ್ಟಿಯೆಲ್ಲ ನಿವಾಳಿಸಿದ ನಂತರ ಹೊಸ್ತಿಲು ಪೂಜೆಯನ್ನು ವಿಶೇಷ ರೀತಿಯಲ್ಲಿ ಮಾಡಿ ಹೊಸ್ತಿಲತ್ರ ಒಂದು ನಿಂಬೆಹಣ್ಣನ್ನು ಇಟ್ಟು ಹೊಸ್ತಿಲಿನ ಮೇಲೆ ಕಟ್ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಹೊಸ್ತಿಲಿನ ಎಡಭಾಗ ಹಾಗೆ ಬಲಭಾಗಕ್ಕೆ ಇಡಬೇಕು. ಜೊತೆಗೆ ಈ ರೀತಿ ನಿಂಬೆಹಣ್ಣಿನ ಮೇಲೆ ಕರ್ಪೂರವನ್ನು ಹಚ್ಕೊಂಡು 3 ಸಲ ನೀವಾಳಿಸಿ ಅದನ್ನು ಜಜ್ಜಿ, ಅಂದರೆ ನಿಂಬೆಹಣ್ಣನ್ನು ಜಜ್ಜಿ ಎರಡು ಮೂಲೆಗೆ ಎಸಿಬೇಕಾಗತ್ತೆ. ಅಂದರೆ ಈ ರೀತಿ ಮಾಡೋದ್ರಿಂದ ಯಾವುದೇ ಒಂದು ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾರೆ. ಇನ್ನು ವಾಹನಗಳಿಗೂ ಕೂಡ ಪೂಜೆಯನ್ನು ಮಾಡಿ ಬೂದುಗುಂಬಳಕಾಯಿಂದ ದೃಷ್ಟಿಯನ್ನು ತೆಗಿತಾರೆ. ಮನೆಗೂ ಅಷ್ಟೇ, ಹಾಗೆ ಅಂಗಡಿಗಳು ಏನಾದರೂ ಇದ್ದರೆ ಅಂಗಡಿಗಳಿಗೂ ಕೂಡ ಪೂಜೆಯನ್ನು ಮಾಡಿ ಬೂದುಗುಂಬಳಕಾಯಿಂದ ದೃಷ್ಟಿ ತೆಗಿತಾರೆ. ಬೂದುಗುಂಬಳಕಾಯಿಗೆ ಮೊದಲೇ ಕಟ್ ಮಾಡಿ ಒಳಗಡೆ ಎಲ್ಲ ಸ್ವಲ್ಪ ಕುಂಕುಮ ಹಾಗೆ ಕಾಯಿನೆಲ್ಲ ಹಾಕಿ ಇಟ್ಟಿರಬೇಕು. ಯಾವ ರೀತಿ ಅದನ್ನು ತಯಾರು ಮಾಡಬೇಕು ಅಂತ ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಈ ರೀತಿ ಬೂದುಗುಂಬಳಕಾಯನ್ನು ನಾವು ದೃಷ್ಟಿ ತೆಗೆಯೋದು ಕೂಡ ಬಲಿ ಕೊಡೋದಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿನೇ ಬೂದುಗುಂಬಳಕಾಯಿನ ಅದನ್ನು ಸ್ವಲ್ಪ ಕಟ್ ಮಾಡಿ ಅದರೊಳಗಡೆ ಕುಂಕುಮ ಎಲ್ಲ ಹಾಕಿರ್ತೀವಲ್ವ, ಅದು ಅದೇ ಉದ್ದೇಶಕ್ಕೋಸ್ಕರ. ಈ ರೀತಿಯಾಗಿ ಆಯುಧ ಪೂಜೆಯನ್ನು ನೀವು ನೆರವೇರಿಸಬೇಕಾಗತ್ತೆ. ಇನ್ನು ಗಾಡಿಗಳಿಗೆ ಪೂಜೆ ಆದ ನಂತರ ಚಕ್ರಗಳಿಗೆ ನಿಂಬೆಹಣ್ಣನ್ನು ಇಟ್ಟು ಗಾಡಿಗಳನ್ನು ಸ್ವಲ್ಪ ಮುಂದಕ್ಕೆ ಆ ನಿಂಬೆಹಣ್ಣನ್ನು ತುಳಿಸೋ ರೀತಿ ಮಾಡಬೇಕಾಗತ್ತೆ. ಇದರಿಂದನೂ ಕೂಡ ಗಾಡಿಗಳಿಗೆ ದೃಷ್ಟಿಯನ್ನು ತೆಗೆದಂಗಾಗತ್ತೆ. ಆಯುಧಗಳಿಂದ, ಉಪಕರಣಗಳಿಂದ ಅಥವಾ ವಾಹನಗಳಿಂದ ಯಾವುದೇ ರೀತಿಯಾದಂಥ ಅಪಘಾತಗಳು ಆಗದೇ ಇರಲಿ ಅಂತ ಈ ರೀತಿ ಆಯುಧ ಪೂಜೆ ದಿವಸ ಪೂಜೆಯನ್ನು ನೆರವೇರಿಸಲಾಗತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಯುಧ ಪೂಜೆ ದಿವಸ ಆಯುಧಗಳ ಪೂಜೆ ಆಗಿರ್ಬೋದು, ಜೊತೆಗೆ ಉಪಕರಣಗಳ ಪೂಜೆ ಆಗಿರ್ಬೋದು, ವಾಹನಗಳ ಪೂಜೆ ಆಗಿರ್ಬೋದು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.